ಏಷ್ಯಾ ಕಪ್ನಲ್ಲಿ ಭಾರತದ ಬೌಲಿಂಗ್ ಬಿಗಿದಾಳಿಗೆ ಪಾಕ್ ಪಡೆ ಆಲೌಟ್. ವಿಶ್ವ ದಾಖಲೆ ನಿರ್ಮಿಸಿದರು kuldeep Yadav. ಟೀಂ ಇಂಡಿಯಾಗೆ ಅಲ್ಪ ರನ್ಗಳ ಗುರಿ ನೀಡಿತು ಪಾಕಿಸ್ತಾನ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ದುಬೈನಲ್ಲಿ ನಡೆಯುತ್ತಿರುವ ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ನ ಫೈನಲ್ ಪಂದ್ಯದಲ್ಲಿ ಇಂಡೋ ಹಾಗೂ ಪಾಕ್ ತಂಡಗಳು ಮುಖಾಮುಖಿಯಾಗಿವೆ ಸ್ನೇಹಿತರೆ. ಈ ಫೈನಲ್ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ ತಂಡಕ್ಕೆ ಇದೀಗ ಟೀಂ ಇಂಡಿಯಾದ ಬೌಲರ್ಗಳು ಚಳ್ಳೆಹಣ್ಣು ತಿನ್ನಿಸಿದ್ದಾರೆ ಅಂತ ಹೇಳಬಹುದು ಸ್ನೇಹಿತರೆ. ಉತ್ತಮ ಆರಂಭ ಪಡೆದುಕೊಂಡಿದ್ದ ಪಾಕಿಸ್ತಾನ ತಂಡ ಮಿಡಲ್ ಆರ್ಡರ್ನಲ್ಲಿ ನಾಟಕೀಯ ಕುಸಿತವನ್ನ ಕಂಡಿದೆ. ಪರಿಣಾಮವಾಗಿ ಪಾಕ್ ತಂಡ ಇದೀಗ ಕೇವಲ ನೂರ ನಲವತ್ತಾರು ರನ್ಗಳಿಗೆ ಸರ್ವಪತನ ಕಾಣುವ ಮೂಲಕ ಭಾರತ ತಂಡಕ್ಕೆ ಟ್ರೋಫಿ ಗೆಲ್ಲಲು ನೂರ ನಲವತ್ತೇಳು ರನ್ಗಳ ಗುರಿಯನ್ನ ನೀಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಟೀಂ ಇಂಡಿಯಾ ತಂಡದ ನಾಯಕ Suryakumar Yadav ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ ಪಾಕ್ ತಂಡದ ಪರ ಫಖರ್ ಜಮಾನ್ ಹಾಗೂ ಫರ್ಹಾನ್ ರವರು ಉತ್ತಮ ಆರಂಭವನ್ನ ತಂದುಕೊಡುತ್ತಾರೆ. ಅದರಲ್ಲಿಯೂ ಫರ್ಹಾನ್ ಟೀಂ ಇಂಡಿಯಾದ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು ಅಂತಾನೆ ಹೇಳಬಹುದು ಸ್ನೇಹಿತರೆ. ಇವರಿಗೆ ಸಾಥ್ ನೀಡಿದ ಫಖರ್ ಜಮಾನ್ ಕೂಡ ಉತ್ತಮ ಜೊತೆಯಾಟವನ್ನ ಹಂಚಿಕೊಂಡರು. ಪಾಕ್ ತಂಡ ಪವರ್ ಪ್ಲೇನಲ್ಲಿ ಅದ್ಭುತ ಆಟವನ್ನ ನೀಡಿ ನಲವತ್ತೆರಡು ರನ್ಗಳ ಗಡಿ ದಾಟಿತು. ಅದಾದ ಬಳಿಕವೂ ಅತ್ಯುತ್ತಮ ಜೊತೆಯಾಟವನ್ನು ಮುಂದುವರಿಸಿದ ಈ ಜೋಡಿ ಟೀಂ ಇಂಡಿಯಾಗೆ ತಲೆನೋವಾಗಿ ಪರಿಣಮಿಸಿದರು. ಮೊದಲ ವಿಕೆಟ್ಗೆ ಇವರಿಬ್ಬರ ನಡುವೆ ಎಂಬತ್ನಾಲ್ಕು ರನ್ಗಳ ಮುರಿಯದ ಜೊತೆಯಾಟ ಕಂಡುಬಂದಿತ್ತು. ಈ ವೇಳೆ ದಾಳಿಗಿಳಿದ Varun Chakravarthy ಟೀಂ ಇಂಡಿಯಾಗೆ ಮೊದಲ ಬ್ರೇಕ್ ಥ್ರೂ ತಂದುಕೊಟ್ಟರು. ಫರ್ಹಾನ್ ರವರು ಮೂವತ್ತೆಂಟು ಎಸೆತಗಳಿಂದ ಐವತ್ತೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಬಂದ ಸೈಮ್ ಅಯೂಬ್ ಹದಿನಾಲ್ಕು ರನ್ಗಳಿಗೆ ಪೆವಿಲಿಯನ್ ಹಾದಿ ಹಿಡಿದರು. ನಂತರ ಬಂದ ಮೊಹಮ್ಮದ್ ಹ್ಯಾರಿಸ್ ಯಾವುದೇ ರನ್ ಕಲೆ ಹಾಕಲಾಗದೆ ವಿಕೆಟ್ ಒಪ್ಪಿಸಿದರು. ಈ ಮಧ್ಯೆ ಫಖರ್ ಜಮಾನ್ ನಲವತ್ತಾರು ರನ್ ಬಾರಿಸಿ ಅರ್ಧಶತಕ ವಂಚಿತರಾದರು ಸ್ನೇಹಿತರೆ. ಅದಾದ ಬಳಿಕ ಬಂದ ಪಾಕ್ನ ಯಾವೊಬ್ಬ ಆಟಗಾರನು ಕೂಡ ಎರಡಂಕಿ ಮೊತ್ತ ದಾಟಲಿಲ್ಲ ಅಂತ ಹೇಳಬಹುದು. ಸಲ್ಮಾನ್ ಅಲಿ ಆಗ ಎಂಟು, ಹುಸೈನ್ ತಲಾತ್ ಒಂದು ಹಾಗೂ ಮೊಹಮ್ಮದ್ ನವಾಜ್ ಆರು, Shaheen Shah Afridi duck out, Faheem Ashraf duck out ಹಾಗೂ Haris Rauf ಆರು ಮತ್ತು ಅಬ್ರಾರ್ ಅವರು ಒಂದು ರನ್ ಬಾರಿಸಿ ಅಜೇಯರಾಗಿ ಉಳಿದುಕೊಂಡರು. ಈ ಮುಖೇನವಾಗಿ ಪಾಕ್ ತಂಡ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ಕೇವಲ ನೂರ ನಲವತ್ತಾರು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು ಸ್ನೇಹಿತರೆ. ಒಂದ್ ಹಂತದಲ್ಲಿ ಪಾಕ್ ತಂಡ ನೂರ ಹದಿಮೂರು ರನ್ಗಳಿಗೆ ಒಂದು ವಿಕೆಟ್ ಕಳೆದುಕೊಂಡಿತ್ತು. ಅಲ್ಲಿಂದ ಪಾಕ್ ನೂರ ನಲವತ್ತಾರು ರನ್ ಬಾರಿಸುವಷ್ಟರಲ್ಲೇ ಬರೋಬ್ಬರಿ ಒಂಬತ್ತು ವಿಕೆಟ್ಗಳನ್ನ ಕಳೆದುಕೊಂಡಿದೆ. ಅಂದರೆ ಮೂವತ್ಮೂರು ರನ್ಗಳ ಅಂತರದಲ್ಲಿ ಪಾಕ್ ತಂಡ ಬರೋಬ್ಬರಿ ಒಂಬತ್ತು ವಿಕೆಟ್ಗಳನ್ನ ಪಡೆದುಕೊಂಡಿದೆ. ಇದರೊಂದಿಗೆ ಟೀಂ ಇಂಡಿಯಾ ಮಿಡಲ್ ಆರ್ಡರ್ನಲ್ಲಿ ಭರ್ಜರಿ ಕಮ್ಬ್ಯಾಕ್ ಕೂಡ ಮಾಡಿತು ಅಂತ ಹೇಳಬಹುದು. ಇನ್ನು ಇತ್ತ ಟೀಂ ಇಂಡಿಯಾ ತಂಡದ ಪರ ಬೌಲಿಂಗ್ನಲ್ಲಿ Jasprit Bumrah, Varun Chakravarthy ಹಾಗೂ Axar Patel ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರೆ kuldeep Yadav ನಾಲ್ಕು ವಿಕೆಟ್ ಉರುಳಿಸಿದರು ಸ್ನೇಹಿತರೆ. ಬಂಧುಗಳೇ, ನಿಮಗೇನು ಅನಿಸುತ್ತದೆ? ಈ ಟಾರ್ಗೆಟ್ ಅನ್ನು ಟೀಂ ಇಂಡಿಯಾ ಸುಲಭವಾಗಿ ಚೇಸ್ ಮಾಡುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ.